ಈ ಲಾಕ್ ಎತ್ತಿದ್ದಾರೆ ಹಿಂಗೆ.
ಹ್ಞೂ ಹ್ಞೂ ಒಳಗಿಂದಾಗ ಏನಂತ ಬೇರೆ ಏನಿಲ್ಲ, ಬರೇ ಇದೊಂದು ತಾಳಿ ಬಟ್ಟು ತೊಗೊಂಡಾರ.
ಹಾಂ, ಐದೂವರೆ ಗ್ರಾಮ್ ಗುಂಡು.
ಐದೂವರೆ ಗ್ರಾಮ್ ಗುಂಡುಗಳು ಸಮೇತ ಎಲ್ಲ ಬಿಚ್ಕೊಡ್ರಿ ಅಂದ್ರ
ಹ್ಞೂ ಇಲ್ಲ ಸರ್, ಎಬ್ಬರಿಸಿಲ್ಲ, ಕೊಳ್ಳಗಳು ಕಿತ್ಕೊಂಡಿರೋ.
ಕಿತ್ಕೊಂಡಿರೋದು
ಮಲಗಿರೋನ್ ಬಂದು ಒಳಗಡೆ ನುಗ್ಗಿ ಕಿತ್ಕೊಂಡು ಹೋಗಿರೋದ?
ಇರೋದು ಕಿವಿಯಲ್ಲೂ
ಹೌದು ಸರ್. ಕಿವಿಯಲ್ಲಿಲ್ಲ, ತೆಗ್ದಿಕ್ಕಿ ಗಾಯ ಆಗಿದೆ, ತೆಗ್ದಿಕ್ಕಿಲ್ಲ.
ತೆಗ್ದಿಕ್ಕಿದೆ. ಓಕೆ ಓಕೆ ಓಕೆ, ಬಚಾವಾದ. ಇಲ್ಲಾಂದ್ರೆ ಅವು
ಏನಮ್ಮ ಹೆಸರು ನಿಮ್ಮದು?
ಚಂದನ.
ಚಂದನ.
ತಾಳಿಯಲ್ಲಿ ಇದು ಬೊಟ್ಟು ಎರಡು ಹೋಗಿದಾವ ತಾಳಿಗಳು.
ಹ್ಞೂ, ಎಲ್ಲ
ಯಾವೂರಮ್ಮ ಇದು?
ಗುಂಡರ್ಲ.
ಗುಂಡಾರ್ಲಹಳ್ಳಿ.
ಧರ್ಮಸ್ಥಳದ ನಾಳೆ ಸ್ವಲ್ಪ ಜೋರಾಗೇ ಇರುತ್ತೆ ಅಂದ್ಕೊಂಡು.
ಇಲ್ಲಿ ಮಲಗಿದ್ರೆ
ಇಲ್ಲ, ಯಾರೋ ಅಬ್ಸರ್ವ್ ಮಾಡ್ಕೊಳ್ಳೋರು.
ಹ್ಞೂ ಸ್ವಲ್ಪ ಅಬ್ಸರ್ವ್ ಮಾಡಿರೋ
ಇದು ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲೇನೋ ಎಲ್ಲ ಪ್ರೋಗ್ರಾಮ್ಗೆ ಹೋಗಿದಾರಲ್ಲ, ಗಣೇಶನ ಪ್ರೋಗ್ರಾಮ್ಗೆ, ಅದರಿಂದ ಇಲ್ಲಿ ಹಂಗಂಗ್ ಬಿದ್ದಿದೆ ಅಷ್ಟೇ ಅವ್ರಿಗೆ. ಸ್ವಲ್ಪ ನೋಡಿ ಅದನ್ನು ಇದು ಮಾಡ್ಬೋದು.
ಮಾಡ್ತಾರೆ ಅಂದರೆ ಇವ್ರಿಗೆ ಏನು ಮಾಡ್ತಾ ಇದ್ದಾರೆ? ಹ್ಞೂ Stop ಯಾಕಿಲ್ಲ?
Ranganath sir, G K Ranganath.
ಸ್ಟಾಪ್ ಎಲ್ಲ
ಹಾಂ, ಬರ್ತೇನೆ ಸರ್, ಬರ್ತೀನಿ ಸರ್, ಸ್ವಲ್ಪ ಹೊತ್ತು ಬರ್ತೀನಿ. ಸರಿ ಆಯ್ತು, ಅಕ್ಕೇನು ಬರೋಣ, ಅಪ್ಪೇನು ಅಕ್ಕೇನು ಬೇಗ ಹೋಗ್ಬೇಕು.
ಇದು ಮಾಡಿ ಪೊಲೀಸ್ ಎಸ್ ಪಿ ಗಮನಕ್ಕೂ ಹೊರಕ್ಕೆ ತಂದು ಇದನ್ನು ಜವಾಬ್ದಾರಿಯುತ ಮಾಡಬೇಕು, ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಕ್ಕೆ ಬಯಸ್ತೀನಿ. ಪೊಲೀಸ್ ತುಮಕೂರಿಂದ ಎಲ್ಲ ಇಂಟೆಲಿಜೆನ್ಸ್ ಅವ್ರನ್ನ ಕರೆಸಿದ್ರು, ನಾಯಿನ ಕರೆಸಿದ್ರು, ಇದುವರೆಗೂ ಆಗಿಲ್ಲ. ಅದಕ್ಕೆ ಸ್ವಲ್ಪ ಪೊಲೀಸ್ ಎಸ್ ಪಿ ಅವರು ಇದಕ್ಕೆ ಸ್ವಲ್ಪ ಗಮನ ಕೊಟ್ಟು ಪಾವಗಡದಲ್ಲಿ ಸ್ವಲ್ಪ ಒಂದು ನೈಟು ಬೀಟ್ ಪೊಲೀಸನ್ನು ಆಗಲಿ, ಹಳ್ಳಿಗಳಲ್ಲೆಲ್ಲ ಸ್ವಲ್ಪ ಬೀಟ್ ಪೊಲೀಸ್ ರಾತ್ರಿ ಆಗಲು ಟೌನಲ್ಲಾಗಲಿ ಹಾಕಬೇಕು.
ನೈಟಲ್ಲಿ ಇಲ್ಲಿ ಇಲ್ವಾ ಬೀಟ್ ಪೊಲೀಸ್ ಬರ್ತಾ ಇಲ್ವಾ?
ಬೀಟ್ ಪೊಲೀಸು ಯಾವಾಗ ಬಂದು ಸೈನ್ ಹಾಕಿ ಹೋಗ್ತಾರೆ ಅವರು. ನೈಟ್ ಬಂದು ಇವಾಗ ಒನ್ ಒನ್ ಟೂ ಇರ್ಬೋದು, ಇವನ್ನೆಲ್ಲ ಮಾಡಿ ನೈಟು ಕಳಿಸಿದ್ರೆ ಒಂದು ಯಾವುದೇ ಒಂದು ಘಟನೆ ಮಾಡೋಕ್ಕೆ ಅವ್ರಿಗೂ ಭಯ ಇರುತ್ತೆ ಎಲ್ಲ ಜನಗಳಿಗೆ. ಇವೆಲ್ಲ ನಿರ್ಲಕ್ಷ್ಯ, ಸ್ವಲ್ಪ ಪೊಲೀಸರು ನಿರ್ಲಕ್ಷ್ಯ ಬ ಆಗ್ತಾಯಿದೆ ಆರಕ್ಷಕರಿಂದ. ಅದನ್ನು ಸ್ವಲ್ಪ ಎಸ್ ಪಿ ಅವರು ಸ್ವಲ್ಪ ಗಮನ ವಹಿಸಿ ಈ ಪಾವಗಡದಲ್ಲಿ ನಡೆಯುವಾಗಲಿ ಗುಂಡಾರ್ಲಲ್ಲಿ ನಡೆದಿರುವ ಅಹಿತಕರ ಘಟನೆಗಳು ಇವತ್ತು ಒಂದೇ ಮನೆಯಲ್ಲೇ ಪಾಪ ಅವ್ರು ಕೂಲಿ ಮಾಡಿಕೊಂಡು ಲಾ ಸಾಕ್ತಾ ಇರೋದು ಮನೆ, ಸೀಟ್ ಮನೆಯಲ್ಲಿ ಇವತ್ತು ಅವರು ಜೀವನ ನಡೆಸ್ತಾ ಇರೋದು ಕೂಲಿ ಹೋಗಿ. ಅಂಥ ಮನೆಯಲ್ಲಿ ಎರಡು ಸಲ ಇದು ಮಾಡಿದ್ದಾರೆ. ಇದನ್ನು ತುರ್ತಾಗಿ ಕಠಿಣವಾಗಿ ಅದನ್ನು ಇದನ್ನು ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ.
ಈ ಮನೇಲಿ ಹಿಂದೆ ಎಷ್ಟು ದಿನದ ಹಿಂದೆ ಕಳ್ತನ ಆಗಿತ್ತು?
ಎರಡು ತಿಂಗಳ ಹಿಂಚೆ ಕಳ್ತನ ಆಗಿತ್ತು.
ನಾಲ್ಕು ದಿನ ಕಮ್ಮಿ ಸರ್, ಮೂರು ತಿಂಗಳೇನೋ ಆಗಿದೆ, ನಾಲ್ಕು
ಹ್ಞೂ
ಅಷ್ಟೇ, ಬರೀ ಮೂರು ತಿಂಗಳ ಹಿಂದೆ ಇನ್ನೊಂದು ಪ್ರಕರಣ
ದಿನ.
ಇನ್ನೊಂದು
ಕಳ್ತನ.
ಹಾಂ ಹಾಂ.
ಇನ್ನೊಂದು ಪ್ರಕಟಣೆ ಆಗಿದೆ.